ಕೃಷ್ಣ ಹರೇ ಕೃಷ್ಣ ಹರೇ, ಜೈ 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 ಕೃಷ್ಣ ಹರೇ. ಕೃಷ್ಣ ಎಂದರೆ ಭಯವಿಲ್ಲ, ಶ್ರೀ ಕೃಷ್ಣ ಎಂದರೆ ಕೇಡಿಲ್ಲ. ಪರಮಪುರುಷ ಶ್ರೀ ಕೃಷ್ಣನ ಜನ್ಮಾಷ್ಟಮಿ ಇಂದು. ARU Creations ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ವಿಶೇಷ ದಿನದಂದು ARU Creations ಒಂದು ಸಂತಸದ ಸುದ್ದಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದೆ. ಈ ದಿನದಿಂದ ನಮ್ಮ ವಾಹಿನಿಯಲ್ಲಿ ಕೃಷ್ಣ ಕಥೆಯ ಸರಣಿ ಆರಂಭಗೊಳ್ಳುತ್ತಿದೆ. ಕೃಷ್ಣ ಕಥೆಯನ್ನು ಪುರಾಣದಿಂದ ಹೆಕ್ಕಿಕೊಂಡು ನಾನೇ ಸ್ವತಃ ಮರು ನಿರೂಪಣೆ ಮಾಡುತ್ತಿದ್ದೇನೆ. ಇದನ್ನು ದಿನವೂ ಪ್ರಸಾರ ಮಾಡಲಾಗುವುದು ಎಂತಲೋ ಅಥವಾ ವಾರಕ್ಕೊಂದು ಎಂತಲೋ ಹೇಳಲಾಗದಿದ್ದರೂ ವೀಕ್ಷಕರ ಕುತೂಹಲಕ್ಕಾಗಲಿ, ರಸಾಸ್ವಾದಕ್ಕಾಗಲಿ, ಭಕ್ತಿಪೂರ್ವಕವಾದ ಮನಸ್ಸಿಗಾಗಲಿ ಅಪಚಾರವಾಗದಂತೆ ಆದಷ್ಟು ಕ್ರಮವೂ ನಿಯಮಿತವೂ ಆಗಿ ಪ್ರಸಾರವಾಗುವಂತೆ ಕಾಯ್ದುಕೊಳ್ಳಲಾಗುವುದು. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಪ್ರೋತ್ಸಾಹವಿರಲಿ. ಕೃಷ್ಣ ಕಥೆಯ ಪ್ರತಿ ಎಪಿಸೋಡ್ಗಳನ್ನು ಕ್ರಮವಾಗಿ ನೋಡಿ ಆನಂದಿಸಿ, ಇತರ ಆಸಕ್ತ ಮಿತ್ರರಿಗೂ ನೋಡುವಂತೆ ಪ್ರೇರೇಪಿಸಿ. ಬನ್ನಿ, ಈಗ ಮೊದಲ ಎಪಿಸೋಡ್ನ ಕಥೆಯನ್ನು ವೀಕ್ಷಿಸಿ. Bhudevi arike. ಎಷ್ಟು ಅಂತ ಸಹಿಸೋದು ಈ ದುಷ್ಟ ರಕ್ಕಸರ ಹೊರೆಯನ್ನ? ನನ್ನ ಒಡಲೆಲ್ಲ ಪರಪೀಡನೆಯ ಸ್ವಭಾವದ ದುರುಳರೇ ತುಂಬಿ ಹೋಗಿದ್ದಾರೆ. ಸಜ್ಜನರಿಗೆ ನಾನಾ ರೀತಿಯ ಹಿಂಸೆಯನ್ನು ಉಂಟು ಮಾಡುತ್ತಾ ಸಾವು ನೋವುಗಳಿಗೆ ಈಡು ಮಾಡುತ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ ನನ್ನೊಡಲೊಳಗೆ ಒಂದು ಗರಿಕೆಯೂ ಹುಟ್ಟಲಾರದು. ಈ ನೀಚ ಪ್ರವೃತ್ತಿಯ ರಾಕ್ಷಸರ ಭಾರದಿಂದಲೇ ನಾನು ಸೊರಗಿ ತತ್ತರಿಸಿ ಮುಂದೊಮ್ಮೆ ಇಲ್ಲವೇ ಆಗಬೇಕಾದೀತು ಎಂದೆಲ್ಲ ಯೋಚಿಸುತ್ತಾ ಕುಳಿತ ಭೂದೇವಿಯ ಮನಸ್ಸಿಗೆ ಮೊದಲು ಬಂದದ್ದು ಅವಳ ಪತಿ ಶ್ರೀಮನ್ನಾರಾಯಣ. ಜಗತ್ರಕ್ಷಕನಾದ ತನ್ನ ಪತಿಗೆ ಈ ಸತಿಯ ದುಃಖ ಅರಿವಿಗೆ ಬಾರದೆ ತಾನೇ ಹೇಳಿಕೊಳ್ಳಬೇಕೇ? ಯೋಗನಿದ್ರೆಯಲ್ಲೇ ಸದಾ ಇದ್ದು ಬಿಟ್ಟರೆ ಹೇಗೆ? ಸತ್ಯಲೋಕಕ್ಕೆ ಹೋಗಿ ಬ್ರಹ್ಮನನ್ನಾದರೂ ಕಂಡು ಶಿವನನ್ನೂ ಇತರ ದೇವತೆಗಳನ್ನೂ ಕೂಡಿಕೊಂಡು ಶ್ರೀಹರಿಯನ್ನು ಕಾಣಬೇಕು ಎಂದು ಚಿಂತಿಸಿದಳು. ಅದರಂತೆಯೇ ಮೊದಲಿಗೆ ಬ್ರಹ್ಮನಲ್ಲಿಗೆ ಹೋದಳು. ಬ್ರಹ್ಮ ಅವಳ ಅಳಲನ್ನು ಬಹಳ ತಾಳ್ಮೆಯಿಂದ ಕೇಳಿಕೊಂಡ. ಅವಳ ವರದಿಯಿಂದ ವ್ಯಾಕುಲಗೊಂಡರೂ ಹಿಂದೆ ಹಿರಣ್ಯಾಕ್ಷ ಭೂಮಿಯನ್ನು ಸಮುದ್ರಕ್ಕೆ ಎಸೆದಾಗ Varaha avatar ತಾಳಿ ಭೂಮಿಯನ್ನು ರಕ್ಷಿಸಿ ಭೂದೇವಿಯನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡವನಲ್ಲವೇ ಶ್ರೀಮನ್ನಾರಾಯಣ. ಈಗಲೂ ಹಾಗೆ ಭೂಮಿಯ ಹೊರೆಯನ್ನು ಇಳಿಸಿ ಭೂದೇವಿಯನ್ನು ರಕ್ಷಿಸುತ್ತಾನೆ ಎಂದುಕೊಂಡ. ನಂತರ ಈ ವಿಚಾರವನ್ನು ಶಿವನಿಗೂ ಇತರ ದೇವತೆಗಳಿಗೂ ತಿಳಿಸಿ ಎಲ್ಲರೂ ಒಟ್ಟಾಗಿ ಸೇರಿ ಮಹಾವಿಷ್ಣುವನ್ನು ಕಾಣಲು ವೈಕುಂಠಕ್ಕೆ ತೆರಳಿದರು.
ಮಹಾವಿಷ್ಣು ಆದಿಶೇಷನ ಮೇಲೆ ಮಲಗಿದ್ದ. ಶ್ರೀದೇವಿ ಪಾದ ಒತ್ತುತ್ತಿದ್ದಳು. ಎಲ್ಲ ದೇವತೆಗಳು ಸೇರಿ ಶ್ರೀಮನ್ನಾರಾಯಣನ ಸ್ತುತಿ ಮಾಡಿದರು. ಮೆಲ್ಲನೆ ಕಣ್ಣು ತೆರೆದ ನಾರಾಯಣ ಎಲ್ಲರೂ ಕೂಡಿ ತನ್ನಲ್ಲಿಗೆ ಬಂದ ಕಾರಣವೇನೆಂದು ಕೇಳಿದ. ಭೂದೇವಿಯು ತನ್ನ ಪತಿ ಮಹಾವಿಷ್ಣುವಿಗೆ ದೇವಗಣದ ಸಮ್ಮುಖದಲ್ಲಿ ಪುನಃ ತನ್ನ ಅಳಲನ್ನು ತೋಡಿಕೊಂಡು ತನ್ನ ಮೇಲಿನ ಹೊರೆಯನ್ನು ಇಳಿಸುವಂತೆ ಕೋರಿಕೊಂಡಳು. ಮಹಾವಿಷ್ಣು ಮುಗುಳುನಕ್ಕ. ಎಲ್ಲಕ್ಕೂ ಕಾಲ ಕೂಡಿ ಬರಬೇಕು ಅಲ್ಲವೇ ಭೂದೇವಿ ಎಂದು ಮಾತಿನಲ್ಲೇ ರಮಿಸಿದ. ನಂತರ ತಾನು ದುಷ್ಟರನ್ನು ಧ್ವಂಸ ಮಾಡಿ ಭೂಭಾರವನ್ನು ಇಳಿಸಲು ಮತ್ತೆ ಅವತರಿಸುವುದಾಗಿ ವಚನ ಕೊಟ್ಟ. ತಾನು ಭೂಲೋಕದಲ್ಲಿ ಕೃಷ್ಣಾವತಾರ ತಾಳಿ ಅಲ್ಲಿ ಇರುವವರೆಗೂ ಈ ಮಹತ್ಕಾರ್ಯದಲ್ಲಿ ನೆರವಾಗಲು ಇತರ ದೇವತೆಗಳೂ ಯದುವಂಶದಲ್ಲಿ ಜನ್ಮ ತಾಳಬೇಕೆಂದು ಹೇಳಿದ. ಭೂದೇವಿ ಸಮಾಧಾನದಿಂದ ನಿಟ್ಟುಸಿರು ಬಿಟ್ಟಳು. ಉಳಿದೆಲ್ಲ ದೇವತೆಗಳು ಸಂತೋಷದಿಂದ ಶಿರಬಾಗಿದರು. ಇದುವೇ ಶ್ರೀ ಕೃಷ್ಣಾವತಾರಕ್ಕೆ ನಾಂದಿ.